ಕಬ್ಬೂರ ಪಟ್ಟಣದಲ್ಲಿ ಚನ್ನಮ್ಮ ಮೂರ್ತಿ ಪ್ರತಿಷ್ಠಾಪನೆ. ಎಸ್ ಚಿಕ್ಕೋಡಿ ತಾಲೂಕಿನ ಕಬ್ಬೂರ ಪಟ್ಟಣದ ಚನ್ನಮ್ಮ ವೃತ್ತದಲ್ಲಿ ನೂತನವಾಗಿ ನಿರ್ಮಿಸಿದ ವೀರರಾಣಿ ಚೆನ್ನಮ್ಮ ಮೂರ್ತಿಯನ್ನ ಕೂಡಲ ಸಂಗಮದ ಪಂಚಮಶಾಲಿ ಪೀಠಾಧ್ಯಕ್ಷರಾದ ಬಸವ ಮೃತ್ಯುಂಜಯ ಮಹಾಸ್ವಾಮೀಜಿಯವರು ನೇತೃತ್ವದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಪಟ್ಟಣದ ಹನುಮಾನ ಮಂದಿರದಿಂದ ವೀರರಾಣಿ ಚೆನ್ನಮ್ಮ ಮೂರ್ತಿಯನ್ನ ನೂರಾರು ಸುಮಂಗಲಿಯರು ಆರತಿಗಳೊಂದಿಗೆ ಹಾಗೂ ವಿವಿಧ ವಾದ್ಯ ಮೇಳಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಚೆನ್ನಮ್ಮ ವೃತ್ತದವರೆಗೆ ಸಾಗಿಕೊಂಡು ರಾಣಿ ಚೆನ್ನಮ್ಮನ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಈ ಸಂದರ್ಭದಲ್ಲಿ ಕಬ್ಬೂರ ಪಟ್ಟಣದ ವೀರರಾಣಿ ಚೆನ್ನಮ್ಮ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಹಿರಿಯರು, ನಾಗರಿಕರು ಉಪಸ್ಥಿತರಿದ್ದರು. Bureau report Arun, N K S T V four, Chikkodi.
ಬಹಳ ಅದ್ಭುತವಾಗಿ ಇದು ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸಮಾಜದವರು, ನಾಳೆ ಒಂದೇ ಸಮಾಜ ಇಲ್ಲ, ಎಲ್ಲ ಸಮಾಜದವರು ಬಾಂಧವವಾಗಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಈ ಭಾರತ ದೇಶಕ್ಕೆ ಇಂಥ ಒಂದು ಸಾಂಸ್ಕೃತಿಕ ಸಂಸ್ಕಾರವಾದಂಥ ಭೂಮಿ, ನೆಲ, ಜಲ, ಭಾಷೆ ಇದಕ್ಕೆಲ್ಲದಕ್ಕೂ ರಣಕಳೆ ರಣಕಹಳೆಯನ್ನು ಓದಿರ್ತಕ್ಕಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇವತ್ತು ಕಟ್ಟು ಕಬ್ಬೂರು ಪಟ್ಟಣದಲ್ಲಿ ಅನಾವರಣಗೊಂಡಿದ್ದಾಳೆ. ಇವಳ ಮಾದರಿ ದೇಶಭಕ್ತಿ ನಮಗೆಲ್ಲರಿಗೂ ಮಾದರಿ ಆಗಲಿ ಅಂತ ನಾನು ಆಶಿಸುತ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಮಹಾಲಿಂಗ ಬಸಪ್ರಭು ಹಂಜಿ.
ಸಂದರ್ಭದಾಗ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಭಾಗದಲ್ಲಿ ಇವತ್ತು ಚೆನ್ನಮ್ಮ ತಾಯಿಗೆ ಗೌರವವನ್ನು ಕೊಡ್ತಾರೆ. ಎಲ್ಲ ರಾಷ್ಟ್ರದಲ್ಲಿ ಇಡೀ ಸರ್ಕಲ್ಗಳಲ್ಲಿ, ಪ್ರತಿ ಜಗತ್ತಿನಲ್ಲಿ ಚೆನ್ನಮ್ಮನ ಪ್ರತಿಷ್ಠಾಪನೆ ಮಾಡ್ತಾರೆ. ನಮ್ಮ ಕಬ್ಬೂರಿರುವಂಥ ಯುವಕರು ಇವತ್ತು ರಾಷ್ಟ್ರ ಪ್ರೇಮಿಗಳಾಗಬೇಕು, ಸಮುದಾಯದ ಸಂಘಟನೆ ಮಾಡಬೇಕು, ಶಕ್ತಿ ಮಾಡ್ಬೇಕು. ಹಾಗಾಗಿ ಎಲ್ಲ ಬೆಳಗಾವಿ ತಾಲೂಕಿನಲ್ಲಿ ಇವತ್ತು ಈ ಭಾಗದಲ್ಲಿ ಚೆನ್ನಮ್ಮನ ಪ್ರತಿಷ್ಠಾಪನೆ ಅನ್ನೋದು ಎಲ್ಲ ಹಿರಿಯರು ಕೂಡ ನೂರಾರು ವರ್ಷಗಳ ದೀರ್ಘ ಕನಸು ಅನ್ನೋದು ಇವತ್ತು ಕಂಚಿನ ಪ್ರತಿಮೆಯನ್ನು, ಇದನ್ನು ಬೆಳಗಾವಿಯಲ್ಲಿ ಯಾವ ರೀತಿ ಚೆನ್ನಮ್ಮ ಕಂಚಿನ ಪ್ರತಿಮೆ ಇದೆ, ಅದೇ ಚೆನ್ನಮ್ಮನ ರೂಪದಾಗನೇ ಕಂಚಿನ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ನಮ್ಮ ಜನರಿಗೆ ರಾಷ್ಟ್ರ ಪ್ರೇಮವನ್ನು ಮತ್ತು ಚೆನ್ನಮ್ಮನ ಸಂಘಟನೆಯನ್ನು, ಸ್ವಾಭಿಮಾನ ಸಂದೇಶ ಕೊಡುವಂಥ ಕೆಲಸವನ್ನು ಇವತ್ತು ಮಾಡ್ತಿದ್ದಾರೆ. ನಾಳೆ ಚೆನ್ನಮ್ಮನ ನೂರ ತೊಂಬತ್ತೊಂಬತ್ತನೆಯ ಸ್ಮರಣೋತ್ಸವ. ಆ ಸಂದರ್ಭದಲ್ಲಿ ಇವತ್ತು ಚೆನ್ನಮ್ಮನ ಒಂದು ಅಶ್ವಾರೂಢ ಕಂಚಿನ ಪ್ರತಿಮೆ ಸ್ಥಾಪನೆ ನಮಗೆಲ್ಲ ಆಶೀರ್ವಾದ ಇನ್ನು ಕೆಲವೇ ದಿನಗಳಲ್ಲಿ ಅದ್ದೂರಿಯಾಗಿ ಉದ್ಘಾಟನಾ ಸಮಾರಂಭವನ್ನು ಎಲ್ಲ ಭಕ್ತರು ಕೂಡಿಕೊಂಡು ಮಾಡಲಾಗ್ತದೆ.
ಇವತ್ತು ರಾಣಿ ಚೆನ್ನಮ್ಮ ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿತು. ಇದು ಮೂವತ್ತು ವರ್ಷಗಳ ಕಾಲ ಕಬ್ಬೂರ್ ಗ್ರಾಮದ ಕನಸಾಗಿತ್ತು. ಆದ ಕಾರಣ ಕಬ್ಬೂರ್ ಗ್ರಾಮದ ಎಲ್ಲ ಸಮಾಜ, ಎಲ್ಲ ಬಾಂಧವರು ಇದಕ್ಕೆ ಸಹಕಾರ ನೀಡಿದ್ದಾರೆ. ಅದಕ್ಕೆ ಅದೇ ರೀತಿ ದೇಣಿಗೆಯನ್ನು ನೀಡಿದ್ದಾರೆ. ಆದ ಕಾರಣ ಈ ಚೆನ್ನಮ್ಮ ಮೂರ್ತಿಯು ಇವತ್ತಿನ ದಿವಸ ಪ್ರತಿಷ್ಠಾಪನೆ ಆಯಿತು. ಧನ್ಯವಾದಗಳು.
ಯಾವ್ದು ಅಶ್ವಾರೂಢ? ಅಶ್ವಾರೂಢ
ಹೇಳ್ರಿ, ರಾಣಿ ಚೆನ್ನಮ್ಮ, ಆಶೀರ್ವಾದ ಚೆನ್ನಮ್ಮ.
ಹಾಂ, ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು?
ಸುನೀಲ್ ಕುಲಕರ್ಣಿ.
ಸರ್ ನೀವು ಸರ್.
ಭಾರತ ದೇಶದ ಭವ್ಯ ಪರಂಪರೆ ಇತಿಹಾಸದಲ್ಲಿ ಭಾರತದ ಸ್ವತಂತ್ರದ ಹೋರಾಟಕ್ಕಾಗಿ ಮಡಿದಂತಹ, ದೇಹ ತ್ಯಾಗ ಮಾಡಿದಂತಹ ಮೊಟ್ಟ ಮೊದಲ ಪ್ರಥಮ ಮಹಿಳೆ, ಸ್ವತಂತ್ರ ಹೋರಾಟಗಾರರ ಮಹಿಳೆ, ನಮ್ಮ ದೇಶದ ಸ್ವಾಭಿಮಾನಿ ಮಹಿಳೆಯಾಗಿರೋದ್ರಿಂದ ಅವಳ ಒಂದು ನೆನಪಿಗಾಗಿ, ಅವಳ ಸ್ಮರಣೋತ್ಸವಕ್ಕಾಗಿ ನಮ್ಮ ಹಿಂದೂ ಸಮಾಜ ಯಾವಾಗಲೂ ಅವಳನ್ನು ಸ್ಮರಣೆ ಮಾಡ್ತಾ ಇದೆ. ಆ ಸ್ಮರಣೋತ್ಸವದ ನಿಮಿತ್ತವಾಗಿ ಇಲ್ಲಿ ಕಬ್ಬೂರಿನಲ್ಲಿ ನಮ್ಮ ಯುವಕರಿಗೆ ಒಂದು ಪ್ರೇರಣೆ ಪ್ರೇರಣೆಯಾಗಲಿ, ಪ್ರೋತ್ಸಾಹ ದೊರೆಯಲಿ ಅಂತಕ್ಕಂಥ ಇಚ್ಛೆಯನ್ನು ಇಟ್ಟುಕೊಂಡ ಕಬ್ಬೂರದ ಎಲ್ಲ ನಾಗರಿಕರು ಕೂಡಿಕೊಂಡು ಇಲ್ಲೊಂದು ಅಶ್ವಾರೂಢ ರಾಣಿ ಚೆನ್ನಮ್ಮ ಮೂರ್ತಿಯನ್ನು ತಯಾರು ಮಾಡಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಇದಕ್ಕೆ ಎಲ್ಲ ಸಮಾಜದ ಎಲ್ಲ ಸಕಲ ಸಮಾಜಗಳ ನಾಗರಿಕರು ಸಹಕಾರವನ್ನು ನೀಡಿದ್ದಾರೆ, ದೇಣಿಗೆ ನೀಡಿದ್ದಾರೆ. ನಮ್ಮ ನಾಡಿ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಚೆನ್ನಮ್ಮ ಮೂರ್ತಿಯ ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಪೂರ್ಣ ಸಂತೋಷವಾಗ್ತಾ ಇದೆ. ನಾವೆಲ್ಲ ಯುವಕರಿಗೆ ಇದೊಂದು ಪ್ರೇರಣೆ ಆಗಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇದನ್ನು ಸ್ಥಾಪನೆಯನ್ನು ಮಾಡಿದ್ದೀವಿ.
ನಿಮ್ಮ ಹೆಸರು ರೀ?
ಡಾಕ್ಟರ್ ಆರ್ ಕೆ ಬಾಗಿ, ವಿಶ್ವಾಧಿಪತಿ.
ಹಾಂ.
ಇವತ್ತಿನ ದಿನ ಕಬ್ಬೂರು ಪಟ್ಟಣದಲ್ಲಿ ಅಶ್ವಾರೂಢ ಜಗನ್ಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ತಾಯಿಯ ಪುತ್ಳಿ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ, ಪ್ರತಿಷ್ಠಾಪನಾ. ಇವತ್ತಿನ ದಿನ ಕಬ್ಬೂರು ಪಟ್ಟಣದ ಶ್ರೀ ಹನುಮಾನ್ ದೇವಸ್ಥಾನದಿಂದ ಶೋಭಾಯಾತ್ರೆಯನ್ನು ಪ್ರಾರಂಭ ಮಾಡಿ ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ಹಾಯ್ದು ಇವತ್ತಿನ ದಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ತಾಯಂದಿರು ಆರತಿ ಹಾಗೂ ವಾದ್ಯ ಮೇಳದೊಂದಿಗೆ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡು ಇವತ್ತಿನ ದಿನ ನಮ್ಮ ಬ- ಕೂಡಲ ಸಂಗಮ ಪೂಜ್ಯರಾದ ಶ್ರೀ ಬಸವಜಯ ಮೃತ್ಯುಂಜಯ ಪೂಜ್ಯರ ನೇತೃತ್ವದಲ್ಲಿ ಇವತ್ತಿನ ದಿನ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಈ ಇದರ ಉದ್ಘಾಟನಾ ಸಮಾರಂಭವನ್ನು ಕೆಲವೇ ದಿನಗಳಲ್ಲಿ ಅದ್ದೂರಿಯಾಗಿ ಕುಂಭಮೇಳದೊಂದಿಗೆ ಹಮ್ಮಿಕೊಳ್ಳಲು ನಿಶ್ಚಯಿಸಿದ್ದೀವಿ. ಈ ಕಾರ್ಯಕ್ರಮವನ್ನು ಕಬ್ಬೂರು ಪಟ್ಟಣದ ರಾಣಿ ಚೆನ್ನಮ್ಮ ಕಂಚಿನ ಪುತ್ಥಳಿ ಅನಾವರಣ ಸಮಿತಿ ಅಂತ ಒಂದು ಸಮಿತಿ ಇದೆ. ಆ ಸಮಿತಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ಸುಧಾಕರ್ ಪಾಟೀಲ್.
ಸಮಿತಿ.
ಹಾ, ಸಮಿತಿ.
ಓಕೆ
ಈ ಇವತ್ತಿನ ದಿನ ಕಬ್ಬೂರು ಗ್ರಾಮಕ್ಕೆ ಒಂದು ಸುದಿನ. ಯಾಕೆಂದರೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಚೆನ್ನಮ್ಮ ವ್ರತವನ್ನು ಮಾಡಿ ಚೆನ್ನಮ್ಮ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕನ್ನೋ ತೀರ್ಮಾನ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲೇ ಆಗಿತ್ತು ಈ ಮುಂಚೆ. ಅದರ ನಂತರ ಎರಡು ಸಾವಿರದ ಮೂರರಲ್ಲಿಯೂ ಆಗಿತ್ತು ತೀರ್ಮಾನ. ಅವಾಗ ಗ್ರಾಮ ಪಂಚಾಯತಿ ಇಟ್ಕೊಂಡಿದ್ದು. ಇದು ಸುಭಾಷ್, ನಮ್ಮ ಗ್ರಾಮದ ಪ್ರಮುಖರಾದ ದಿವಂಗತ ಸುಭಾಷ್ ಗೌಡ ಸುಭಾಷಣ್ಣ ಪಾಟೀಲ್ರವರ ನೇತೃತ್ವದಲ್ಲೇ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಇಲ್ಲಿಯವರೆಗೆ ಮುಂದೂಡುತ್ತಾ ಬಂದಿದ್ದು, ಈಗ ಕೊನೆ ಕ್ಷಣದಲ್ಲಿ ಗ್ರಾಮ ಸಕಲ ಗ್ರಾಮಸ್ಥರ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆದು ಇವತ್ತು ನಮ್ಮ ಕಬ್ಬೂರು ಪಟ್ಟಣದಲ್ಲಿ ವೀರರಾಣಿ ರಾಷ್ಟ್ರಮಾತೆ ಕಿತ್ತೂರು ಚೆನ್ನಮ್ಮ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಸಕಲ ಗ್ರಾಮಸ್ಥರು ಎಲ್ಲ ಕೂಡಿಕೊಂಡು ಒಗ್ಗೂಡಿಕೊಂಡು ಅದ್ಧೂರಿಯಾಗಿ ಹನುಮಾನ್ ದೇವಸ್ಥಾನದಿಂದ ವಾದ್ಯ ಮೇಳದೊಂದಿಗೆ ತಾಯಂದಿರ ಆರತಿಯೊಂದಿಗೆ ಇಲ್ಲಿಗೆ ಆಗಮಿಸಿ ಪ್ರತಿಷ್ಠಾಪಿಸಲಾಯಿತು. ಇನ್ನು ಮುಂದೆ ಇದನ್ನು ಅತಿ ಶೀಘ್ರದಲ್ಲಿ ಇದರ ಅನಾವರಣ ಕಾರ್ಯಕ್ರಮವನ್ನು ಕೂಡ ಅದ್ಧೂರಿಯಾಗಿ ಸಕಲ ಗ್ರಾಮಸ್ಥರು ಮಾಡುವ ನಿಶ್ಚಯವನ್ನು ಮಾಡಿದ್ದೇವೆ. ಇಂತಿ
ಓಕೆ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಜಯಾನಂದ್ ಈರಪ್ಪ ಕಪ್ಲಿ. ನಾನು ಇದು ರಾಣಿ ಚೆನ್ನಮ್ಮ ಕಂಚಿನ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಒಬ್ಬ ಕಾರ್ಯಕರ್ತ.
Okay okay.
ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕಬ್ಬೂರ್ ಪಟ್ಟಣದ ಸಮಸ್ತ ಗುರು ಹಿರಿಯರು, ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಪಟ್ಟಣದ ಯುವಕ ಮಿತ್ರರು, ತಾಯಂದಿರು, ಮಹಿಳೆಯರು ಎಲ್ಲರೂ ಬಂದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವುದರ ಜೊತೆಗೆ ಭಾರತ ದೇಶದಲ್ಲಿ ಒಬ್ಬ ಮಹಿಳೆ ಸ್ವತಂತ್ರಗೋಸ್ಕರ ತನ್ನ ಕಹಳೆಯನ್ನು ಓದುವುದರ ಜೊತೆಗೆ ಈ ದೇಶಕ್ಕೆ ದೇಶಾಭಿಮಾನವನ್ನ ಮೆರೆದು ಈ ಜಗತ್ತಿಗೆ ತನ್ನ ಆದರ್ಶಮಯವನ್ನ ತೋರಿಸಿಕೊಟ್ಟಂತ ವೀರ ಮಹಿಳೆಯ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇವತ್ತು ಕಬ್ಬೂರ್ ಪಟ್ಟಣದಲ್ಲಿ ಜರುಗಿದೆ. ಇದಕ್ಕೆ ಕಬ್ಬೂರ್ ಪಟ್ಟಣದ ಸಮಸ್ತ ನಾಗರಿಕರು ಮತ್ತು ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಾಗರಿಕರು ಇವತ್ತು ಸಾಕ್ಷಿಯಾಗಿ ಈ ಭಾರತ ದೇಶಕ್ಕೆ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕಬ್ಬೂರ್ ಪಟ್ಟಣದ ಸಮಸ್ತ ಗುರು ಹಿರಿಯರು, ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರು, ಪಟ್ಟಣದ ಯುವಕ ಮಿತ್ರರು, ತಾಯಂದಿರು, ಮಹಿಳೆಯರು ಎಲ್ಲರೂ ಬಂದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವುದರ ಜೊತೆಗೆ ಭಾರತ ದೇಶದಲ್ಲಿ ಒಬ್ಬ ಮಹಿಳೆ ಸ್ವತಂತ್ರಗೋಸ್ಕರ ತನ್ನ ಕಹಳೆಯನ್ನು ಓದುವುದರ ಜೊತೆಗೆ ಈ ದೇಶಕ್ಕೆ ದೇಶಾಭಿಮಾನವನ್ನ ಮೆರೆದು ಈ ಜಗತ್ತಿಗೆ ತನ್ನ ಆದರ್ಶಮಯವನ್ನ ಆ, ತೋರಿಸಿಕೊಟ್ಟಂತ ವೀರ ಮಹಿಳೆಯ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇವತ್ತು ಕಬ್ಬೂರ್ ಪಟ್ಟಣದಲ್ಲಿ ಜರುಗಿದೆ. ಇದಕ್ಕೆ ಕಬ್ಬೂರ್ ಪಟ್ಟಣದ ಸಮಸ್ತ ನಾಗರಿಕರು ಮತ್ತು ಸುತ್ತಮುತ್ತಲಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಾಗರಿಕರು ಇವತ್ತು ಸಾಕ್ಷಿಯಾಗಿ ಈ ಭಾರತ ದೇಶಕ್ಕೆ.